ಯಾರೂ ಇಲ್ಲ, ಲೈವ್ ನಾನು ಮಾಡಿಲ್ಲ ಇಷ್ಟು ದಿವಸ, ಇವಾಗ ಮಾಡ್ತಾಯಿದ್ದೀನಿ. ಸುಮ್ಮನೆ ಒಂದು ಪ್ರೀವಿಯಸ್ಲಿ ಯಾವುದೋ ಲೈವಲ್ಲಿ ಸುಮ್ಮನೆ ಜಸ್ಟ್ ಹಾಗೆ ಮಾ ಇದ್ದೆ, ಏನು ಮಾತಾಡಿರಲಿಲ್ಲ. ಸೊ ಈಗ ಲೈವ್ ವೀಡಿಯೋ ಮಾಡ್ತಾಯಿದ್ದೀನಿ, ಬಟ್ ಯಾರೂ ಆಡಿಯನ್ಸ್ ಇಲ್ಲ, ಆದರೂ ಕೂಡ ಮಾತಾಡ್ತಾಯಿದ್ದೀನಿ. ಸೊ ಇವತ್ತು ಅಕ್ಟೋಬರ್ ಸಾರಿ ನವಂಬರ್ ಇಪ್ಪತ್ತೈದು ನವಂಬರ್ ಇಪ್ಪತ್ತೈದು ಎರಡು ಸಾವಿರದ ಇಪ್ಪತ್ತೈದು. ಸೊ ನನ್ನ ಒಂದು ಚಾನಲಲ್ಲಿ ಇವತ್ತು ಬೆಳಗ್ಗೆ ಕೂಡ ವೀಡಿಯೋ ಹಾಕಿದ್ದೀನಿ. ಈ ರೀತಿ ನಿನ್ನೆ ರಾತ್ರಿ ಅಮ್ಮ ಕಾಲ್ ಮಾಡಿದರು. ಇನ್ನು ವೀಡಿಯೋಸ್ ಎಲ್ಲ ಡಿಲೀಟ್ ಮಾಡೋದು ತುಂಬ ತೊಂದರೆ ಆಗುತ್ತೆ ಮಾನಸಿಕವಾಗಿ. ನನಗೂ ತುಂಬ ಹಿಂಸೆ ಆಯಿತು ನಿನ್ನೆ ಅವ್ರು ಮಾತಾಡಿದ್ದು. ಡಿಫಮೇಷನ್ ಕೇಸು ಹಾಕ್ತಾರೆ ನಿನ್ನ ಮೇಲೆ. ಡಿಫಮೇಷನ್ ಕೇಸ್ ಹಾಕುವಂಥದ್ದು ನಾನು ಏನು ಮಾಡಿದ್ದೀನಿ, ನನಗೆ ಅರ್ಥನೇ ಆಗ್ತಾಯಿಲ್ಲ. ಮತ್ತು ಇವತ್ತು ನಾನು ಇನ್ನೂವರೆಗೂ ಊಟನೂ ಮಾಡಿಲ್ಲ. ಇನ್ನು ನನಗೆ ಈಗ ಟೈಮ್ ಬಂದು ಐದು ಗಂಟೆ ಆಯಿತು ಸಂಜೆ, ಇನ್ನೂ ಊಟನೂ ಮಾಡಿಲ್ಲ. ಈ ರೀತಿ ನನಗೆ ಮನೆಯಿಂದ ಪ್ರೆಷರು. ಅಂದರೆ ಈಗ ನಮ್ಮಮ್ಮ ಏನು ಬಾಯಿ ಮಾತಲ್ಲಿ ಏನು ಕೆಟ್ಟದಾಗಿ ಮಾತಾಡಲ್ಲ, ಏನೂ ಮಾಡಲ್ಲ. ಈಗ ನೋಡಿ, ಬಟ್ ಈ ರೀತಿ ನಿನ್ನೆ ಮೆಸೇಜ್ ಕಾಲ್ ಮಾಡಿ ಈ ರೀತಿ ಡಿಫಮೇಷನ್ ಕೇಸು ಆಗತ್ತೆ ನಿನಗೆ ಅಂತ ಹೇಳೋದು ಸುಳ್ಳು ಸುಳ್ಳು. ನನ್ನ ಪಾಡಿಗೆ ನಾನು ಬದುಕ್ತಾಯಿದ್ದೀನಿ. ಒಂದು ಈ ಥರ ಆದಾಗ ನನಗೆ ಯಾರ ಹತ್ರ ಹೇಳ್ಕೊಳ್ಳೋದು? ಒಬ್ಬಳೇ ಬದುಕ್ತಾ ಇದ್ದೀನಿ, ಡಿವೋರ್ಸ್ ಆಗಿರೋಂಥ ವ್ಯಕ್ತಿ, ಅನ್ಯಾಯಗಳು ನಂಬಿಕೆ ದ್ರೋಹಗಳಿಗೆ ಒಳಗಾಗಿರೋಂಥ ವ್ಯಕ್ತಿ ನಾನು, ಯಾರ ಹತ್ರ ಹೇಳ್ಕೊಳ್ಬೇಕು? ಇದು ನನ್ನ ಚಾನಲ್ ಇದೆ, ನನ್ನ ಚಾನಲಲ್ಲಿ ಹೇಳ್ಕೊಳ್ತಾ ಇದ್ದೀನಿ ನನ್ನ ಜೀವನದಲ್ಲಿ ಏನು ನಡೀತಿದೆ ಅಂದ್ಬಿಟ್ಟು. ಸೊ ಇದು ವ್ಲಾಗ್ಸಲ್ಲಿ ಎಲ್ಲರೂ ಅವ್ರ ಜೀವನದಲ್ಲಿ ಏನು ನಡೆಯುತ್ತೆ ಹೇಳ್ಕೊಳ್ಳೋದಿಲ್ವಾ? ಹಾಗಾಗಿ ನನ್ನ ಜೀವನದಲ್ಲಿ ಏನು ನಡೀತಿದೆ ಅದನ್ನು ಹೇಳ್ಕೊಳ್ತಾ ಇದ್ದೀನಿ. ಈಗ ಇವನು ನನ್ನ ತಮ್ಮ ಇಷ್ಟು ದಿವಸ ಮೆಸೇಜ್ ಇಲ್ಲದೆ ಇರೋನು ಇವತ್ತು ಒಂದೇ ಸಮ ಇಷ್ಟು ಉದ್ದುದ್ದ ಮೆಸೇಜ್ಗಳು. ನನ್ನ ಫ್ರೆಂಡ್ ಅಶ್ವಿನಿ ಮೆಸೇಜ್ ಮಾಡ್ತಿದ್ದಾಳೆ, ಪಾಪ ಅವಳು ಎಷ್ಟು ಸಮಾಧಾನ ಮಾಡ್ತಾಳೆ. ಈ ರೀತಿ ಇಷ್ಟು ಉದ್ದುದ್ದ ಮೆಸೇಜ್ಗಳು, ಏನೇನೋ ಮೆಸೇಜ್ಗಳು, ನಂಗೆ ಓದೋಕ್ಕೂ ಶಕ್ತಿ ಇಲ್ಲ. ಏನೇನೋ ಮೆಸೇಜ್ಗಳು, ವೀಡಿಯೋ ಡಿಲೀಟ್ ಮಾಡು, ನಮಗೆ ಇಲ್ಲಿ ಭಯ ಆಗುತ್ತೆ, ಅಲ್ಲ ಭಯ ಅಲ್ಲ, ಏನು ನಮಗೆ ತೊಂದರೆ ಆಗುತ್ತೆ. ಯಪ್ಪ, ನಂಗೆ ಓದೋಕ್ಕೂ ಶಕ್ತಿ ಇಲ್ಲ, ಇನ್ನೂ ಊಟನೂ ಮಾಡಿಲ್ಲ. ಏನು ಮಾಡಬಾರ್ದಿರೋ ತಪ್ಪು ಏನು ಮಾಡಿದ್ದೀವಿ ಭಯ ಪಡೋಕ್ಕೆ ಅಥವಾ ಹೆದರ್ಕೊಳ್ಳೋದಕ್ಕೆ? ಒಳ್ಳೆ ಕತೆ ಆಯ್ತಲ್ಲ. ನನ್ನ ಪಾಡಿಗೆ ನಾನು ನೆಮ್ಮದಿಯಾಗಿ ನೋಡಿ ಖುಷಿಯಾಗಿದ್ದೆ ವಿಡಿಯೋಸಲ್ಲಿ. ನೋಡಿ ಮಾತಾಡೋಕ್ಕೂ ಶಕ್ತಿ ಇಲ್ಲ, ಈ ಥರ ಕಾಟ ಕೊಡ್ತಾರೆ ನಮಗೆ. ಅಂದರೆ ಕಾಟ ಕೊಡ್ತಾರೆ ಅಂದರೆ ಮಾನಸಿಕವಾಗಿ ಕಿರುಕುಳ ಇದು ಆಯಿತಾ. ಎಷ್ಟೆಷ್ಟು ಉದ್ದುದ್ದ ಮೆಸೇಜ್ಗಳು ವಾಟ್ಸಪ್ಪು, ಆಮೇಲೆ ಮತ್ತೆ ಕಾಲ್ಗೆ ಸಿಗೋದಿಲ್ಲ ನಮ್ಮಮ್ಮ. ಈಗ ಮತ್ತೆ ನಾನು ಇಬ್ಬರದು ಬ್ಲಾಕ್ ಮಾಡಿಟ್ಟೆ. ಈ ಥರ ಮಾಡ್ತಾರೆ.
ಏನಪ್ಪ ಅರ್ಥನೇ ಆಗಲ್ಲ. ನನ್ನ ಪಾಡಿಗೆ ನಂಗೆ ಬದುಕಕ್ಕೂ ಬಿಡೋದಿಲ್ಲ. ನೋಡೋಣ ಇನ್ನೂ ಏನೇನಾಗುತ್ತೋ ನನ್ನ ಲೈಫಲ್ಲಿ ಗೊತ್ತಿಲ್ಲ. ಎಸ್ ಸ್ನೇಹಿತರೆ, ನೀವು ಯಾರಾದರೂ ನೋಡ್ತಾ ಇದ್ದರೆ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಾನು ನಾರ್ಸಿಸಿಸಮ್ ರಿಕವರಿ ಕೋಚ್ ಜೊತೆಗೆ ಸರ್ವೈವರ್, ಇನ್ನೂ ಸಫರ್ ಆಗ್ತಾ ಇದ್ದೀನಿ, ಸರ್ವೈ ಸರ್ವೈವ್ ಆಗ್ತಾ ಇದ್ದೀನಿ. ನೋಡಿ, ಕೋಚಿಂಗ್ ಅಂತ ಅಂದ ತಕ್ಷಣ ನಾವು ಫುಲ್ ಎಕ್ಸ್ಪರ್ಟ್ ಇದ್ದರೂ ಕೂಡ ನಮಗೆ ಸಫರಿಂಗ್ ಅಂತ ಅಲ್ಲ. ಸೊ ನಾವು ಈ ಒಂದು ಟಾಕ್ಸಿಕ್ ಬಿಹೇವಿಯರಿಂದ, ಈಗ ನನ್ನ ತಮ್ಮ ಏನು ಮೆಸೇಜ್ ಮಾಡ್ತಾನೆ ಅಂದರೆ, ಅಮ್ಮನಿಗೆ ತೊಂದರೆ ಆಗ್ತಿದೆ, ಅವ್ರಿಗೆ ಫೀವರ್, ಏನೇನೋ ಮೆಸೇಜ್ ಮಾಡ್ತಿದ್ದ. ಎಮೋಷನ್ಸ್ ಅವ್ರದ್ದನ್ನ ಇದು ಮಾಡಬೇಡ, ಎಮೋಷ್ನಲ್ ಪ್ಲೇ ಮಾಡಬೇಡ, ಅವ್ರ ಎಮೋಷನ್ ಜೊತೆ ಪ್ಲೇ ಮಾಡಬೇಡ. ನನ್ನ ಎಮೋಷನ್ ಜೊತೆ ಎಲ್ಲರೂ ಪ್ಲೇ ಮಾಡಿ ನನ್ನನ್ನು ಈ ರೀತಿ ಪರಿಸ್ಥಿತಿಗೆ ತಂದಿರೋದೇ ಇವ್ರುಗಳು, ಆಯಿತಾ? ಹಾಗೆ ನೋಡೋಕ್ಕೋದ್ರೆ ನಂದು ತೇಜೋವಧೆ ಆಗ್ತಿದೆ, ನಂದು ಡಿಫ್ ಡಿಫೇಮ್ ಆಗ್ತಾಯಿದೆ. ಇವ್ರುಗಳಿಗೆ ನಾನು ಡಿಫಮೇಷನ್ ಕೇಸ್ ಹಾಕಬೇಕು. ನನಗೆ ಇಲ್ಲಿ ಮನೆವರೆಗೂ ಬಂದು ನಿನಗೆ ಅಮ್ಮನ ಮೇಲೆ ಏನು ಅಮ್ಮನ ಪ್ರೀತಿ ಇಲ್ಲ, ಯೋಗ್ಯತೆ ಇಲ್ಲ, ಏನೇನೋ ಮಾತಾಡಿ ಈ ರೀತಿ ನನಗೆ ಡಿಫೇಮ್ ಆಗ್ತಿದೆ. ಅಲ್ಲೇನೋ ನಮ್ಮ ಅಮ್ಮನ ಅಣ್ಣ ಹೇಳ್ತಾರಂತೆ, ಮಲತಮ್ಮ ಮಲತಮ್ಮ ಅಂತ ಎಲ್ಲ ಕಡೆ ಇಡೀ ಹೇಳಿದ್ಯಾ, ಬಾಯಿ ತುಂಬ ತಮ್ಮ ಅಂತ ಹೇಳ್ತಾ ಇಲ್ಲ ಅಂತ ಸುಳ್ಳು ಸುಳ್ಳು. ನನ್ನ ವೀಡಿಯೋಸ್ ನೋಡಿದ್ರೆ ಬಾಯಿ ತುಂಬ ನನ್ನ ತಮ್ಮ ಅಂತ ಮಾತಾಡಿದ್ದೀನಿ, ವಿಚಾರ ತಿಳಿಸಿದ್ದೀನಿ. ಇಷ್ಟು ನಾನು ನಾಲ್ಕು ವರ್ಷ ಆಯಿತು ಯೂಟ್ಯೂಬ್ ಚಾನಲ್ ಶುರು ಮಾಡಿ. ನನ್ನ ಪಾಡಿಗೆ ನಾನು ಇದ್ದೀನಿ, ಏನೂ ನನ್ನ ಪರ್ಸ್ನಲ್ ವಿಷಯ ಹೇಳ್ದಿರಾ ಹೇಳೋ ಥರ ಇವ್ರುಗಳೇ ಮಾಡಿಬಿಟ್ಟು ನೆಮ್ಮದಿಯಾಗಿ ಬದುಕೋಕ್ಕೂ ಬಿಡ್ತಾಯಿಲ್ಲ. ನಾನು ಎಷ್ಟು ಹುರುಪು ತೊಗೊಂಡು ಜೀವನೋತ್ಸಾಹ ತೊಗೊಂಡು ಬದುಕ್ತಿದ್ರು ನೆಮ್ಮದಿಯಾಗಿ ಬದುಕೋಕೆ ಬಿಡ್ತಾಯಿಲ್ಲ ಇವ್ರುಗಳು. ಈಗ ನೋಡಿ, ಮೆಸೇಜ್ಗಳೆಲ್ಲ ನಿಮಗೆ ತೋರಿಸ್ಬೋದು, ಟೈಮೂ ನನಗೆ ಅದು ತೋರ್ಸೋದಕ್ಕೆ ಮತ್ತೆ ಎಡಿಟಿಂಗ್ ಎಲ್ಲ ಮಾಡಬೇಕು, ಏನೇನು ಮೆಸೇಜ್ ಮಾಡಿದ್ರು ಅಂತ. ಹಾಗೆ ಈಗ ಯಾವ ರೀತಿ ನಾನು ಇದನ್ನೋ ಇದೀನೋ ಹಾಗೆ ವೀಡಿಯೋ ಮಾಡ್ತಾಯಿದ್ದೀನಿ. ಈ ಥರ ಕಾಟ ಕೊಡ್ತಾರೆ ನನಗೆ. ಇಷ್ಟೊಂದು ಬ್ಯುಸಿ ಲೇಡಿ ಆದವ್ರು ಅವ್ರ ಪಾಡಿಗೆ ಅವ್ರು ಬದುಕಬೇಕಲ್ವ, ನಮ್ಮ ಪಾಡಿಗೆ ನಮ್ಮನ್ನು ಬದುಕೋಕೆ ಬಿಡಬೇಕು. ನಾವು ಏನು ಮಾಡಬಾರ್ದಿರೋ ತಪ್ಪು ಮಾಡಿದ್ದೀವಿ. ಅವ್ರ ಅಣ್ಣ ಏನೋ ಅವ್ರಿಗೆ ಹೇಳಕ್ಕೆ ಬಂತು ಅಂದರೆ ಅವರೇ ಅದನ್ನು ಸಾಲ್ವ್ ಮಾಡ್ಕೊಳ್ಬೇಕು, ನನ್ನವರೆಗೂ ಯಾಕೆ ತರ್ತಾರೆ? ಮತ್ತೆ ನಿನ್ನೆ ರಾತ್ರಿ ಫೋನ್ ಮಾಡಿದ್ದು, ನಿನ್ನೆ ರಾತ್ರಿಯಿಂದ ನಿದ್ದೆ ಇಲ್ದಿರ, ಇವತ್ತು ಸಂಜೆವರೆಗೂ ಊಟ ಇಲ್ದಿರ, ಏನೂ ಒಂದು ತುತ್ತು ಏನೂ ತಿಂದಿರ ನಾನು ಇಡೀ ದಿವಸ. ನನ್ನ health ಹಾಳಾಗೋದಿಲ್ವ? ಯಾರು ನೋಡ್ಕೊಳ್ತಾರ? ಇವ್ರದ್ದೇ ಕತೆಗಳು ಮಾತಾಡ್ತಾರಪ್ಪ. ಅದು ಏನು ಫ್ಯಾಮಿಲಿ ಅಂತ ಹುಟ್ಬಿಟ್ಟಿದ್ದೀನೋ ಇಂಥ ಫ್ಯಾಮಿಲಿನಲ್ಲಿ ನಾನು, ನನ್ನ ಕರ್ಮ. ಎಸ್ ಸ್ನೇಹಿತರೆ, ಮತ್ತೆ ಸಿಗ್ತೀನಿ. Keep watching, thinkpositive, beanoptimist. Life is beautiful and make the most of it. Let's keep going, ಓಕೆನಾ? ನಾನು ಅಷ್ಟೇ, I will keep trusting the process. ಏನಿದು ಸ್ಟಾಪೇ ಆಗ್ತಾಯಿಲ್ಲ, ಏನು ವೀಡಿಯೋನೇ ಹೆಂಗಪ್ಪ ಇದು ಮಾಡೋದು?
ವಿಡಿಯೋ ಸ್ಟಾಪ್ ಮಾಡೋದು ನನಗೆ ಗೊತ್ತಿಲ್ಲ. ಹೆಂಗೆ ಸ್ಟಾಪ್ ಮಾಡೋದು ಆಗ್ತಾ ಇಲ್ವಲ್ಲ. ಏನಿದು?